ನೋಡು, ಮುಂಜಾನೆ ಎದ್ದಾಗಿಂದ ಹಿಡ್ದು ಬಾಲ ಆಟ ಆಡತಾರ ಇಬ್ರು. ಅದ್ರ ಬದ್ಲಿ ಪುಸ್ತಕ ಹಿಡ್ದು ಓದ್ಬೇಕು. ಏನೇನಿಲ್ಲ ನೋಡು ಹುಡುಗರಿಗೆ. ಗುಂಡ, ಪುಟ್ಟಿ, ಸಾಕು ಹೋಗ್ರಿ, ಶಾಲೆ ಬ್ಯಾಗ್ ತಗೊಂಡು ಓದ್ಕೊಳ್ಳೋದು ಬರ್ಕೊಳ್ಳೋದಿದ್ರೆ ಮಾಡೋಗ್ರಪ್ಪಯ್ಯ. ಒಟ್ಟ ರವಿವಾರ ಬಂತಂದ್ರ ಬೇರೆಯವ್ರ ಕಟ್ಟೆ ಮೇಲಾದ್ರ ಆಟ ಆಡಕ್ ಹೋಗೋದು, ಇಲ್ಲ ಮನ್ಯಾಗಾದ್ರ ಆಟ ಸಾಮಾನು ಹಿಡ್ದು ಆಡ್ಕೊಂತ ಇರೋದು. ಓಯ್.
ಏ ಆಡ್ಲಿ ಬಿಡೆ ಗಿರ್ಜಿ, ಸೋಮವಾರದಿಂದ ಹಿಡ್ದು ಶನಿವಾರ ಮಟ ಶಾಲೆಗೆ ಹೋಗೋದ್ ಬರ್ಕೊಳ್ಳೋದು ಇದ್ದಿದ್ದ. ಇವತ್ತಾದ್ರ ಒಂದಿನ ಆರಾಮಾಗಿ ಆಟ ಆಡ್ಲಿ ಬಿಡು ಅವ್ರು. ಆಡೋ ವಯಸ್ಸಿನಾಗ ಆಡ್ಬೇಕು, ಏನ್ ನಮ್ಮ ವಯಸ್ಸಿನಾಗ ಆಡ್ತಾರೆ? ಏ ನಿನ್ನ ಹೋದಂದು ಹುಡುಗರಿಗೆ ಆಟ ಆಡಕ್ ಬಿಡಲ್ಲ ನೀವು.
ಆಡೋ ವಯಸ್ಸಿನಾಗ ಆಡ್ಬೇಕು ಬಿಡು, ಯಾರು ಬೇಡ ಅನ್ನತ್ತಾರ ಅವ್ರಿಗೆ. ಆದ್ರೆ ಏನು ಮುಂಜಾನೆಯಿಂದ ಒಂದು ಬಾಲ ಆಡತಾರ. ಇಲ್ಲ ಅಜ್ಜ ಅಜ್ಜಿ ಕುಂತೀವಿ, ಬಂದು ಕುಂದಿರ್ಬೇಕು, ಏನಾದ್ರ ಕೇಳಬೇಕು ಅನ್ನೋದು ಏನೇನಿಲ್ಲ ನೋಡಿ. ಗುಂಡ, ಪುಟ್ಟಿ, ಬರ್ರಿ ಇಲ್ಲಿ.
ಏನಜ್ಜಿ, ನೀನ್ ಆಟ ಆಡೋಕು ಬಿಡಲ್ಲ, ಏನ್ ಹೇಳು?
ನೋಡ್ ನೋಡಿ ಹೆಂಗೆ ಹೇಳತ್ತಾನ. ಯಾಕೆ ಮುಂಜಾನೆಯಿಂದ ಆಟ ಆಡಿದ್ ಸಾಕಾಗಿಲ್ಲ? ಬಾರಪ್ಪ ಇಲ್ಲಿ. ಯಾಕೋ ನಮ್ ಗುಂಡ ಒಂದ್ ಸ್ವಲ್ಪ ದಪ್ಪ ಆದಂಗಿದಾನ ನೋಡು.
ಬೆಳೆಯೋ ಮಕ್ಳು ಮತ್ತ ಆಗ್ತಾರೆ. ಮೂಲೆ ಗಿರ್ಜಿ, ಒಂದ್ ಸ್ವಲ್ಪ ದಪ್ಪ ಆದಂಗಿದ ನೋಡು.
ಹ್ಞೂ, ಗುಂಡು ಗುಂಡಕ್ಕಾಗಿದ್ದಾನಜ್ಜಿ. ಹೋಗಜ್ಜಿ, ನಾನ್ ದಪ್ಪ ಆಗಿನಂತ ಎಲ್ರೂ ಗೇಲಿ ಮಾಡತ್ತೀರಿ ನನಗ.
ಓನಪ್ಪಯ್ಯ, ಎಷ್ಟ್ ಚಂದ ಅಳತಾನ ನೋಡು. ಮತ್ತೆ ಬಾ ಇಲ್ಲಿ, ಶಾನೆ ಅದಿ. ಎಲ್ರೂ ಸುಮ್ಮನೆ ತಮಾಷೆಗಾಗಿ ಹೇಳತ್ತಾರ ಬಿಡು. ನೋಡಲ್ಲಿ ಪುಟ್ಟಿನೂ ದಪ್ಪ ಆಗಿದ್ದಾಳೆ.
ಅಳಬೇಡ ಬಿಡು ಗುಂಡ, ನೋಡ್ ನಾನು ದಪ್ಪ ಆಗಿನಿ. ನೀನ್ ದಪ್ಪ ಆಗಿದ್ದೆ ಅಂತ ಅಜ್ಜನೂ ಹೇಳತ್ತಿಲ್ಲ, ಅಜ್ಜಿನೂ ಹೇಳತ್ತಿಲ್ಲ. ನನಗಷ್ಟ ದಪ್ಪ ಅನ್ನತ್ತಾರ ಅವ್ರಿಬ್ರು.
ಅಯ್ಯೇ, ಏನ್ ಹುಡುಗ ಇದ್ದಾನಪ್ಪ ಇವನು? ಹಂಗೆ ಹಾಕೊಂಡಿರೋದು ನೋಡಿ, ಅಂಗಿ ಮೇಲೆ ಹಂಗೆ ಹಾಕೊಂಡಾನ, ಮತ್ತೆ ದಪ್ಪ ಆಗ್ದಂಗೆ ಅಂತಾನೆ. ಅದಕ್ಕೆ ಅಂದ್ವಿ ಬಿಡು, ಅದಕ್ಕೆಲ್ಲ ಹೇಳ್ತಾರೆ ಯಾರಾದ್ರೆ. ನೋಡಲ್ಲಿ ಪುಟ್ಟಿನೂ ಮತ್ತೆ ನಿನ್ನಂಗ ಕೋಟಿನ ಹಂಗೆ ಹಾಕೊಂಡಿದ್ರೆ ಆಕಿನೂ ದಪ್ಪ ಕಾಣ್ತಿದ್ಲು. ಅದಕ್ಕೆ ಹೇಳಿದ್ವಿ ಬಿಡು. ಅಯ್ಯ, ಬೊಂಬೈ ಮಿಠಾಯಿ ಬಂದಂಗೈತೆ, ಕೇಳ್ರಿ.
ಅಯ್ಯ, ಹೌದಜ್ಜಿ, ಬೊಂಬೈ ಮಿಠಾಯಿ ಬಂದೈತೆ. ಬೊಂಬೈ ಮಿಠಾಯಿ, ಬೊಂಬೈ ಮಿಠಾಯಿ, ಹೋಗೋನ್ ಬಾರಜ್ಜಿ, ನಂಗೆ ಕೊಡ್ಸು.
ಹ್ಞೂ ಹ್ಞೂ ಕೊಡಿಸ್ತೀನಿ ರಪ್ಪಯ್ಯ, ಬರ್ಲಿ ಆದ್ರೆ ಬರ್ಲಿ. ಅದು ಇನ್ನು ದೂರ ಕೇಳ್ಸಾತೈತೆ. ಇಲ್ಲ ನಮ್ಮ ಮನೆ ಮುಂದಕ್ಕೆ ಬಂದ್ರೆ ಇಲ್ಲ ಕರಿಯೋಂಗಪ್ಪಿರ್, ತಗೊಳ್ಳೋಣಂತೆ. ನಿನಗಷ್ಟ ಕೊಡ್ಸಿದ್ರ ಬೊಂಬೈ ಮಿಠಾಯಿ ಪುಟ್ಟಿ ಹಾಕಾಗ ಯಾರು ಕೊಡಿಸ್ತಾರೆ?
ಮತ್ತೆ ಪುಟ್ಟಿ ಅಕ್ಕಾಗ ಅಜ್ಜ ಕೊಡಿಸ್ತೈತೆ, ನನಗೆ ನೀನ್ ಕೊಡ್ಸು.
ಹ್ಞೂ ಹ್ಞೂ ಹೌದೇನು? ಆದ್ರೆ ಪುಟ್ಟಿ ಹಾಕಾಗ ಬೊಂಬೈ ಮಿಠಾಯಿ ಕೊಡ್ಸಾಕ ನಿಮ್ಮ ಅಜ್ಜನ ಹತ್ರ ದುಡ್ಡು ಇಲ್ಲಂತ, ಮತ್ತೆ ಈಗ ಏನು ಮಾಡೋದು?
ಹೌದಾ ಅಜ್ಜಿ? ನಾನ್ ತಗೋತೀನಲ್ಲ, ಅದ್ರಾಗ ಅರ್ಧ ಕೊಡ್ತೀನಿ ಬಿಡು ಪುಟ್ಟಿ ಅಕ್ಕ.
<laughs> ಶಾನ ನನ್ನಪ್ಪಯ್ಯ. ನಮಸ್ಕಾರ ಎಲ್ಲರಿಗೂ. ಎಲ್ಲರೂ ಹೇಗಿದ್ದೀರಿ? ಎಲ್ಲರೂ ಆರಾಮದ್ರ ಅಂತ ಅನ್ಕೊಳತೀನಿ. ನಾವು ಆರಾಮಿದೆ ನೋಡ್ರಿ ಫ್ರೆಂಡ್ಸ್. ಈ ಬೊಂಬೈ ಮಿಠಾಯಿದ ವಿಡಿಯೋ ಮಾಡಬೇಕು ಮಾಡಬೇಕು ಅಂತ ಭಾಳ ದಿನದಿಂದ ಆಸೆ ಐತ್ರಿ ನನಗೆ. ಮಾಡಕ್ಕೆ ಟೈಮ ಸಿಗತ್ತಿರ್ಲಿಲ್ಲ. ಅದಕ್ಕೆ ಇವತ್ತು ಮಾಡತ್ತೀನಿ ನೋಡ್ರಿ. ರವಿವಾರ ಐತೆ, ಪುಟ್ಟಿ ಗುಂಡನ ಶಾಲೆ ರಜೆ ಇದ್ದಿದ್ರಿಂದ ಅಜ್ಜ ಅಜ್ಜಿ ಜೋಡಿ ಹೊರಗೆ ಅಂಗಳದಾಗ ಆಟ ಆಡತ್ತಾರ್ರಿ.
ಈಗ ಬೊಂಬೈ ಮಿಠಾಯಿ ಅವರು ಹಾರ್ನ್ ಮಾಡ್ಕೊತ ಹೋಗ್ಬೇಕಾದ್ರೆ ಗಿರ್ಜಕ್ಕ ಕರೆದು ಮೊಮ್ಮಕ್ಕಳಿಗೆ ಬೊಂಬೈ ಮಿಠಾಯಿ ಕೊಡಿಸ್ತಾರೆ. ಇದೇ ಇವತ್ತಿನ ಟಾಪಿಕ್ ಇರ್ತೈತೆ. ಯಾರೆಲ್ಲ ನಮ್ಮ ಚಾನಲ್ನ ಹೊಸದಾಗಿ ನೋಡತ್ತೀರಿ, ದಯವಿಟ್ಟು ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡ್ರಿ. ಈ ವಿಡಿಯೋ ನೋಡಿ ಯಾರಿಗೆಲ್ಲ ಬಾಲ್ಯದ ನೆನಪು ಮರುಕಳಿಸ್ದವರು ಖಂಡಿತ ಲೈಕ್ ಮಾಡ್ತೀರಿ. ನೋಡೋಣ ಎಷ್ಟು ಮಂದಿ ಬೊಂಬೈ ಮಿಠಾಯಿ ತಿಂದಿದ್ರೆ ಅಂತ ಇವತ್ತು ಗೊತ್ತಾಕೈತೆ. ಮೊನ್ನೆ ವಿಡಿಯೋದಲ್ಲಿ ಗುಂಡಂಗ ಹೆದರ್ಸ್ದವ್ರು ಯಾರಂತ ಭಾಳ ಮಂದಿ ಕೇಳತ್ತಿದ್ರಿ. ಅದು ಸುಮ್ಮನೆ ಮಾಡಿದ್ರಿ. ಈಗ ಚಿಕ್ಕ ಮಕ್ಕಳು ಸುಳ್ಳು ಹೇಳೋದು ಕಲಿತಾರೆ, ಸುಳ್ಳು ಹೇಳ್ಬಾರ್ದಂತ ಆಗ ಒಂದು ಸೂಪರ್ ಮ್ಯಾನ್ ಬಂದು ಹೆದರ್ಸೋ ಥರ ಮಾಡಿದ್ನಿ ರೀ ಅಷ್ಟೆ. ಆಯ್ತು ರೀ ಫ್ರೆಂಡ್ಸ್, ಬರ್ರಿ ಬೊಂಬೈ ಮಿಠಾಯಿದ ವಿಡಿಯೋ ಮುಂದುವರ್ಸಣ್ರಿ.
ಬೊಂಬೈ ಮಿಠಾಯ್, ಬೊಂಬೈ ಮಿಠಾಯ್.
ಅಜ್ಜಿ ಅಜ್ಜಿ, ಬೊಂಬೈ ಮಿಠಾಯಿ ಅವ್ರು ಹೋಗತ್ತಾರ, ಬಾ ಹೋಗೋಣ.
ಬ್ಯಾಡ್ ತಡಿಯಪ್ಪ, ಅಲ್ಲಿ ಮಠ ಏನೋಕಿ ಇಲ್ಲ ಕರಿಯೋನ್ ಗಪ್ಪಿರ್. ಓಯ್ ಬೊಂಬೈ ಮಿಠಾಯಿ, ಬಾರಪ್ಪ ಇಲ್ಲಿ. ಊಯ್.
ಹಾ, ಬೊಂಬೈ ಮಿಠಾಯ್, ಕಾಟನ್ ಕ್ಯಾಂಡಿ, ಬೊಂಬೈ ಮಿಠಾಯ್.
ಬೊಂಬೈ ಮಿಠಾಯಿ ಹೌದಾ ಇಲ್ಲ ಏನೋ ಕ್ಯಾಂಡಿ ಗಿಂಡಿ ಅನ್ನತಾನೆ, ನೋಡೋಣ ತಡಿಯಪ್ಪ.
ಇಲ್ಲ ಅಜ್ಜಿ, ಬೊಂಬೈ ಮಿಠಾಯಿನ ಅದ. ಇಂಗ್ಲಿಷ್ ಒಳಗು ಕಾಟನ್ ಕ್ಯಾಂಡಿ ಅಂತಾರೆ, ಅದಕ್ಕ ಹಂಗ ಕೂಗತ್ತಾರ ಅವ್ರು.
ಹೌದೇನ? ನಮ್ಗೆ ಎಲ್ಲಿಂದ ಇಂಗ್ಲೀಷ್ ಬರ್ಬೇಕವ ಅಷ್ಟಕ್ಕೊಂಡು. ಇವನು ಮತ್ತೆ ಕ್ಯಾಂಡಿ ಗಿಂಡಿ ಅಂತ ಕೂಗತಾನೆ, ಮತ್ತೆ ಬೇರೆದ್ ಗಿರೆ ತಗೊಂಡ್ ಬಂದಾನೇನೋ ಅಂತ ಕೇಳಿದ್ನವ. ಬಂದಂಗ ಅದ್ನ ತಡಿ. ಬಾರಪ್ಪ, ಇಲ್ಲ ಬಾ.
ಬೊಂಬೈ ಮಿಠಾಯಿ.
ನಾವ ಕರೆಯತ್ತಿದೀವಿ ಬಾರಪ್ಪ. ಹೆಂಗ್ ಒಂದು ಬೊಂಬೈ ಮಿಠಾಯಿ ಪಾಕೆಟಿಗೆ?
ತಗೋ ಬರ್ರಿ ಅಕ್ಕಾರ, ಎಷ್ಟ್ ಪಾಕೆಟ್ ಬೇಕು ನಿಮ್ಗೆ? ಒಂದ್ ಪಾಕೆಟಿಗೆ 20 ರೂಪಾಯಿ ನೋಡ್ರಿ.
ಒಂದು ಪಾಕೆಟಿಗೆ 20 ರೂಪಾಯಿ? ಏ, 10 ರೂಪಾಯಿ ಒಂದು ಪಾಕೆಟ್ ಕೊಡತ್ತಿದ್ರೆ ನೀನೇನು 20 ರೂಪಾಯಿ ಹೇಳತ್ತಿ? ಅವೇನು ಎಷ್ಟೆಷ್ಟು ಇದಾವೆ ಬೊಂಬೈ ಮಿಠಾಯಿ? ಇಷ್ಟಿಷ್ಟ ಇದಾವೆ. ಏನು ಬಿಡಪ್ಪ, ಭಾಳ ಇದಾವ ಅಂದ್ರೆ 20 ರೂಪಾಯಿ ಕೊಡಾಕ. ಕೊಡು, 10 ರೂಪಾಯಿ ಮಾಡಿ ಒಂದು 4 ಪಾಕೆಟ್ ತಗೋತೀವಿ.
10 ರೂಪಾಯಿಗೆ ಒಂದ್ ಪಾಕೆಟ್ ಮಾರೋದ್ ಕಾಲ ಹೋಯ್ತ್ರಿ ಅಕ್ಕಾರ. ಎಲ್ಲಿದ್ರಿ ನೀವು? 20 ರೂಪಾಯಿಗೆ ಒಂದ್ ಪಾಕೆಟ್ ಆಗಿದಾವ. ನಾವ ಮಾರೋದ್ರಿ ಎಲ್ಲಾ ಊರುಗಳಲ್ಲಿ ಒಂದ್ ಫಿಕ್ಸ್ ರೇಟ್ ಇಟ್ಕೊಂಡ್ಬಿಟ್ಟಿವ್ರಿ, 20 ರೂಪಾಯಿಗೆ ಒಂದ್ ಪಾಕೆಟ್. 10 ರೂಪಾಯಿ ಅದು ಬರಲ್ರಿ ಅಕ್ಕಾರ. ನೀವು ಬೇಕಿದ್ರ 10 ಪಾಕೆಟ್ ತಗೊಳ್ರಿ, ನಾವ್ 20 ರೂಪಾಯಿಗೆ ಒಂದ ಕೊಡ್ತೀವ್ರಿ.
ಅಯ್ಯಯ್ಯವ್ವ, ಇದೇನು ಹಿಂಗೆ ಹೇಳತ್ತ ನೀನು? 10 ರೂಪಾಯಿ ಕಾಲ ಇಲ್ಲ ಬಿಡು, ಹೋಯ್ತು ಗೊತ್ತೈತೆ. ಆದ್ರೂ 20 ರೂಪಾಯಿ ಭಾಳ ತಪ್ಪ. 15 ರೂಪಾಯಿಗಾದ್ರೆ ಮಾಡೊಂದು ಪಾಕೆಟ್, ಒಂದು 5 ಪಾಕೆಟ್ ತಗೋತೀವಿ.
ಇಲ್ರಿ ಅಕ್ಕಾರೆ, 15 ರೂಪಾಯಿಗೆ ಅದು ಬರಲ್ಲ, 20 ರೂಪಾಯಿ ಮಾಡಿ ತಗೊಳ್ರಿ.
ಅಯ್ಯೇ, ಏನು ಕಡಿಮೆ ಮಾಡ್ದಂಗೆ ಕಾಣತಿಲ್ಲ ಇವನು. ತಗೊಳ್ಳೋಣ ಬ್ಯಾಡ ಈಗ. 4 ತಗೊಂಡ್ರೆ 80 ರೂಪಾಯಿ ಆಕ್ಕೈತೆ, 5 ತಗೊಂಡ್ರೆ 100 ರೂಪಾಯಿ ಆಕ್ಕೈತೆ. ಚಿಲ್ಲರೆ ಎಷ್ಟೆಷ್ಟು ಇದಾವೆ ಏನು? ನಿನ್ನ ಹತ್ರ ಇದ್ರೆ ಕೊಡು ಒಂದು 100 ರೂಪಾಯಿ.
ಯಾರ ಹತ್ರ ಇದಾವ 100 ರೂಪಾಯಿ ಕೊಡಾಕ್ ನಿನ್ಗೆ? 100 ರೂಪಾಯಿ ಅದು ಇಲ್ಲಲೇಪ್ಪ, 50 ರೂಪಾಯಿ ಇದ ನೋಡ್, ಬೇಕಿದ್ರ ತಗೋ. ನಿನ್ನ ಹತ್ರ ಇರೋ 50 ರೂಪಾಯಿ ಹಾಕಿ ಒಂದ್ 5 ಪಾಕೆಟ್ ತಗೋ.
ಹಿಂಗೆ ಹೇಳ್ತಿ ಅಂತ ಗೊತ್ತಿತ್ತು ನನಗೆ. ನಿನ್ನ ಹತ್ರಕ್ಕೆ ಯಾವತ್ತು ಇರ್ತಾವ? ಅಲ್ಲಿ ಸೀನಪ್ಪ ಅಂಗಡಿ ಹತ್ರ ಕೂತ್ಕೊಂಡು ಚುರುಮುರಿ, ಚಾ ಚುರುಮುರಿ ತಿನ್ನಕ್ಕೆ ಅಷ್ಟ ದುಡ್ಡು ಇರ್ತೈತೆ ನಿನ್ನ ಜೋಬೊಳಗೆ. ಇಂಥ ಮತ್ತು ಹುಡುಗರಿಗೆ ಅದು ಕೊಡ್ಸಕ್ಕೆ ಎಲ್ಲಿಂದ ಬರ್ತೈತೆ? ಹ್ಞೂ ಹ್ಞೂ ಆತಡಿಯಪ್ಪ, ಒಂದು 5 ಪ್ಯಾಕೆಟ್ ಕೊಡಪ್ಪ. ಏನು 15 ರೂಪಾಯಿ ಮಾಡಂತಂದ್ರು ಮಾಡತ್ತಿಲ್ಲ. ಒಂದು 6-7 ಬರ್ತಿದ್ವು ಪಾಕೆಟ್. ಬ್ಯಾಡ ತಗೋ, ಭಾಳ ತಿನ್ಬಾರ್ದು. ಒಂದು 5 ಪ್ಯಾಕೆಟ್ ಕೊಡು.
ಐದ್ ಪಾಕೆಟ್ ಕೊಡ್ಬೇಕ್ರಿ? ಹ್ಞೂ, ಕೊಡ್ತೀನಿ ರೀ. ಪುಟ್ಟ, ಇದ್ ತಗೋ.
ಅವನಿಗೆ ನೋಡಿ ಎದ್ರಾತಾನ ಏನು ಇವನು, ಮುಂದೆ ಹೋಗತ್ತಿಲ್ಲ ನೋಡು. ಗುಂಡ, ಕೈಯಾಗ ತಗೊಳಪ್ಪಯ್ಯ.
ಅಜ್ಜಿ, ನನ್ ಬೊಂಬೈ ಮಿಠಾಯಿ ತಗೊಳಕ್ ಹೋದ್ರ ಅವ್ರು ಹಿಡ್ಕೊಂಡು ಹೋಗಲ್ಲ ಅಲ್ಲ ನನ್ಗ?
<laughs> ಅದ ಅನ್ಕೊಂಡು ಯಾಕೆ ಇವನು ಮುಂದಕ್ಕೆ ಹೋಗತ್ತಿಲ್ಲ? ಅವಾಗಿಂದ ಬೊಂಬೈ ಮಿಠಾಯಿ ಕೊಡು ಸಂಜೆ ಅಂದಾನೆ, ಕೊಡಾಕ ಬಂದ್ರು ಕೈಯಾಗಿಸ್ಕೊಳತಿಲ್ಲ ನೋಡಿ ಹುಡುಗ. ಇಲ್ಲ ತಗೊಳಪ್ಪಯ್ಯ, ಬೊಂಬೈ ಮಿಠಾಯಿ ಮಾರೋರವ್ರ ಪಾಪ ನೋಡಿ, ಮಕ್ಕಳು ಕಳ್ರು ಹಿಂಗಿರಲ್ಲ, ಮುಖಕ್ಕೆ ಏನಾದ್ರು ಕಟ್ಕೊಂಡು ಬರ್ತಾರೆ, ಯಾರಿಗೂ ಗೊತ್ತಾಗ್ಬಾರ್ದಂತ ಮುಖಕ್ಕೆ ಏನಾದ್ರು ಕಟ್ಕೊಂಡು ಬಂದು ಹುಡುಗರು ಕರ್ಕೊಂಡು ಹೋಗ್ತಾರೆ. ತಗೊಳಪ್ಪಯ್ಯ, ಧೈರ್ಯವಾಗಿ ತಗೋ.
ತಗೋ ಪುಟ್ಟಿ ನಿನಗ.
ಅದು 5 ಪಾಕೆಟ್?
ಹ್ಞೂ, ಅದು ನೋಡ್ರಿ ಅಕ್ಕಾರೆ, ಯಜಮಾನ್ರ ಕೈಯಾಗ ಮೂರ್ ಪಾಕೆಟ್ ಇದಾವು, ಹುಡುಗಿ ಕೈಯಾಗ ಒಂದ್ ಪಾಕೆಟ್ ಐತೆ, ಹುಡುಗನ ಕೈಯಾಗ ಒಂದ್ ಪಾಕೆಟ್ ಐತೆ. ಎಲ್ಲ ಸೇರಿ ಐದು ಪಾಕೆಟ್ ಆದವು ರೀ. 100 ರೂಪಾಯಿ ಕೊಡ್ರಿ, ನಾನು ಹೋಗ್ತೀನಿ. ಇನ್ನು ಇದ ಮೊದ್ಲು ಬಂದಿದ್ದೀನಿ ರೀ, ಬೋನ್ಗೆ ಇಲ್ಲ ಆಗಿದ್ದು, ಇನ್ನು ಊರೆಲ್ಲ ಸುತ್ತಾಡ್ಬೇಕು. ಜಲ್ದಿ 100 ರೂಪಾಯಿ ಕೊಡ್ರಿ, ನಾನು ಹೋಗ್ತೀನಿ.
ಹೌದೇನು? ಹ್ಞೂ, ಆಯ್ತಿರಪ್ಪ, ಕೊಡ್ತೀನಿ ಹೋಗುವಂತೆ. 3, 4, 5 ನೋಡು, 5 ಪಾಕೆಟಿಗೆ 100 ರೂಪಾಯಿ ಕೊಡ್ಬೇಕು ನಾವು. ಒಂದು ಹೆಚ್ಚಿಗೆ ಕೊಡು, ಏನಾಗಲ್ಲ, ನಿನಗೇನು ಲಾಸ್ ಆಗಲ್ಲ. 15 ರೂಪಾಯಿ ಒಂದು, 10 ರೂಪಾಯಿ ಒಂದು ಕೊಟ್ಟಿದ್ದಿದ್ರೆ ಲಾಸ್ ಆಗೋದು. ಒಂದು ಹೆಚ್ಚಿಗೆ ಕೊಡು, ಇಷ್ಟು ಕೇಳತ್ತೀನಿ, ಏನು ಅಷ್ಟು ಕಡಿಮೆ ಮಾಡಲ್ಲ.
ಹೆಚ್ಚಿಗೆ ಅದು ಒಂದು ಪಾಕೆಟ್ ಕೊಟ್ರೆ ನಮ್ಗೆ 20 ರೂಪಾಯಿ ಲಾಸ್ ಆಗ್ತೈತಲ್ರಿ ಅಕ್ಕಾರೆ. ಹ್ಞೂ, ಆತಿ ರೀ, ಮೊದ್ಲು ಬೊನ್ಗೆ ಅಂತ ಕೊಡಾತೀನಿ. ನಾನು ಕೊಡ್ತೀನಿ ರೀ, ಆದ್ರೆ ನಿಮ್ಮ ಆ ಪುಟ್ಟ ಇದಾನ ನೋಡ್ರಿ, ಅವ್ನು ಬಂದು ತಗೊಂಡ್ರ ಅಷ್ಟ ಕೊಡ್ತೀನಿ ನಾನು.
ಯಾರು ಇವ್ನು ನಮ್ಮ ಸಣ್ಣ ಹುಡುಗ ಕಳಿಸ್ಬೇಕು? ಹ್ಞೂ, ಆಯ್ತಿರಪ್ಪ, ಇವನೇನು ಬರ್ತಾನೆ ಏನೋ ಗೊತ್ತಿಲ್ಲ. ಗುಂಡ, ನೀನು ಹೋದ್ರೆ ಇನ್ನೊಂದು ಹೆಚ್ಚಿಗೆ ಪಾಕೆಟ್ ಕೊಡ್ತಾನಂತ ಒಂದು ಫ್ರೀಯಾಗಿ. 5 6 ಪಾಕೆಟ್ ಆಗ್ತಾವ. 100 ರೂಪಾಯಿಗೆ 5 ಪಾಕೆಟ್ ತೊಗೊಂಡಿವಿ ನಾವು. ಈಗ ನೀನು ಹೋದ್ರೆ ನಿನ್ನ ಕೈಯಾಗ ಒಂದು ಪಾಕೆಟ್ ಹೆಚ್ಚಿಗೆ ಕೊಡ್ತಾನಂತ, ಹೋಗಿ ಇಸ್ಕೊಂಡು ಹೋಗಪ್ಪಯ್ಯ.
ನಾನು ಹೋಗಲ್ಲ ಅಜ್ಜಿ, ಪುಟ್ಟಿಗೆ ಇಸ್ಕೊಳಕ್ ಹೇಳು.
ಹ್ಞೂ, ನೀನ ಬರ್ಬೇಕು ಪುಟ್ಟ, ನೀನ ಬಂದು ಇಸ್ಕೊಂಡ್ರ ಅಷ್ಟ ಕೊಡ್ತೀನಿ ನಾನು.
ಹೋಗಪ್ಪಯ್ಯ, ನೀನು ಹೋದ್ರೆ ಒಂದು ಹೆಚ್ಚಿಗೆ ಕೊಡ್ತಾನಂತೆ. ಈಗ ನೀನು ಹೋಗಿಲ್ಲ ಅಂತಂದ್ರೆ ಹಂಗ 5 ಪಾಕೆಟ್ ಕೊಟ್ಟು ಹಂಗ ಹೊರಟೋಗ್ಬಿಡ್ತಾನೆ ನೋಡಿ. ಹೋಗು ಜಲ್ದಿ, ಏನು ಮಾಡಲ್ಲ ಹೋಗು. ಇಂಥ ದೊಡ್ಡ ಆಳ ಅಜ್ಜ ಅಜ್ಜಿ ನಿಂತ್ಕೊಂಡಿವಿ, ನಿನ್ಗೇನು ಮಾಡ್ತಾನ ಅವನು? ಬಾ.
ಏನ್ ಮಾಡಲ್ಲ ಅವ್ನು, ಇಸ್ಕೋ ಬಾರಪ್ಪಯ್ಯ. ಹ್ಞೂ, ಕೊಡ್ತೀನಿ. ಮೊದ್ಲು ಹೆಸರು ಹೇಳಿ ನಿಂದು. What is your name?
My name is Gunda. My mother name is Ganga. My father name is Raju. My grandmother name is Girijakka. My grandfather name is Siddegoudru. My sister name is Putti.
Oh wow, super gentleman. ನಿನ್ನ ಹೆಸರು ಅಷ್ಟೇ ಕೇಳಿದ್ರ ಮನೆಯವ್ರದ್ದೆಲ್ಲರದು ಹೆಸರು ಹೇಳ್ದಿ. ಗುಡ್ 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 ಬಾಯ್ ನೀನು. ತಗೋ, ಇದು ಬೊಂಬೈ ಮಿಠಾಯಿ ನಿನಗ.
<laughs> Thank you.
ಹ್ಞೂ, ನೋಡವ, ಎಂತ ಚಂದ ಪಟ ಪಟ ಅಂತ ಇಂಗ್ಲೀಷ್ ಒಳಗೆ ಹೆಸರುಗಳು ಹೇಳಿ ಬಂದ. ನಂಗೂ ಗೊತ್ತಾಗ್ತಿದ್ದಿಲ್ಲ, ಈಗ ಬೊಂಬೈ ಮಿಠಾಯಿ ಅವ್ನು ಹೇಳಿದ್ ಕೇಳಿ ಗೊತ್ತಾತ್ ನೋಡು. ತನ್ನ ಹೆಸರು ಹೇಳಂತಂದ್ರ ಹೇಳಿ ಮನೆಯವ್ರದ್ದೆಲ್ಲರದು ಹೆಸರು ಹೇಳತಾನೆ. ಅದ್ರಲ್ಲೂ ನನ್ನ ಹೆಸರು ಗಿರಿಜಾಕ ಅಂತ ಹೇಳತಾನ ನೋಡು. ಬಾಡ ಎಷ್ಟಿದಾನೆ ಮೊಮ್ಮಗನೇ. ನನ್ನ ಹೆಸರು ಗಿರಿಜಾಕ ಅಲ್ಲಪ್ಪಯ್ಯ, ನೀನು ಗಿರಿಜಾಕನ ಮಾಡ್ಬಿಟ್ಟೇನು ನನ್ನ? ಹ್ಞೂ, ನನ್ನ ಹೆಸರು ಗಿರಿಜಾ ಅಪ್ಪಯ್ಯ. ಯಾರಾದ್ರೂ ಕೇಳಿದ್ರು ಮತ್ತೆ ಗಿರಿಜಾಕ ಅಂತ ಹೇಳಿ ಕೇಳಿದ್ದಿ, ಗಿರಿಜಾ ಅಂತ ಹೇಳ.
ಹ್ಞೂ, ಆಯ್ತಜ್ಜಿ. My grandmother name is Girija.
ಹ್ಞೂ, ತಗೊಳಪ್ಪ 100 ರೂಪಾಯಿ.
ಬೊಂಬೈ ಮಿಠಾಯ್, ಬೊಂಬೈ ಮಿಠಾಯ್, ಕಾಟನ್ ಕ್ಯಾಂಡಿ, ಬೊಂಬೈ ಮಿಠಾಯ್.
ಇನ್ನೊಂದು ಪಾಕೆಟ್ ಬಿಚ್ಚಾತನ್ ನೋಡಿ ಈಗ. ಗುಂಡ, ಬ್ಯಾಡ ಹೋಗಪ್ಪಯ್ಯ, ತಿನ್ನು ಅಂತ್ರಿ ಇಡೋಗು. ಒಂದ ಸಲಕ್ ತಿಂದ್ರ ಹೊಟ್ಟೆ ಒಳಗೆ ಬುವ ಆಗ್ತೈತೆ ನೋಡು. ಸಾಕೊಂದು ತಿಂದಿರಿ ಈಗ. ಆಮೇಲೆ ನಿಮ್ಮ ಅಪ್ಪ ಅಮ್ಮ ಬಂದ್ರ ಅವರಿಗೂ ಕೊಟ್ಟು ನೀವು ತಿನ್ರಿ. ನಡಿಯಪ್ಪ, ನಾನು ಒಂದು ಸ್ವಲ್ಪ ಮಿಷಿನಿಗೆ ಹೋಗಿ ಬರ್ತೀನಿ. ಮತ್ತು ಆ ಅಜ್ಜ ಐತ, ಏನೇನು ಮಾಡೈತ ಏನ. ನನ್ನ ಹತ್ರಕ್ಕಂತೂ ದುಡ್ಡು ಪೂರ್ತಿ ಖಾಲಿ ಅದು ನೋಡಪ್ಪ. ಈಗ ಒಂದು 50 ರೂಪಾಯಿ ಇದ್ರೆ ಕೊಡು.
50 ರೂಪಾಯಿ ಇಲ್ಲಲ್ಲಿ ಗಿರ್ಜಿ, ಕೊಟ್ನಲ್ಲ ಈಗ ಬೊಂಬೈ ಮಿಠಾಯ್ ತಗೊಳಕ್, ಇನ್ನೆಲ್ಲಿಂದ ಇರ್ಬೇಕು? 30 ರೂಪಾಯಿನ 20 ರೂಪಾಯಿ ಅಷ್ಟೇ ಇದಾವ, ಅವ ಕೊಡ್ತೀನಿ. ನಿನ್ನ ಹತ್ರ ಇರೋ ಒಂದು 20-30 ರೂಪಾಯಿ ಹಾಕೊಂಡ್ ತಗೊಂಡು ಏನ್ ಅಕ್ಕಿ ಹಿಟ್ ಹಾಕ್ಸ್ಕೊಂಡ್ ಬರ್ತಿ?
ಹ್ಞೂನಪ್ಪ, ಅಕ್ಕಿ ಹಿಟ್ಟು ಹಾಕ್ಸ್ಕೊಂಡು ಬರಕ್ಕೆ ಹೋಗತ್ತೀನಿ. ನಿನ್ನೆನ ಹೋಗ್ಬೇಕಿತ್ತು, ಸಂಜೆ ಮುಂದೆ ಟೈಮ್ ಆಗಲಿಲ್ಲ ನನಗೆ ಹೋಗಕ್ಕೆ, ಕತ್ಲಾಗ್ಬಿಡ್ತೆ. ಅದಕ್ಕೆ ಈಗ ಹೋಗತ್ತೀನಿ. ಈಗೇನೋ ಅಜ್ಜ ಐತೆ ಏನೋ ಹೊಲ ಕಡೆ ಗಿಡಕ್ಕೆ ಹೋಗೈತೆ ಏನೋ ನೋಡಿ, ಬರ ಬರ ಹೋಗಿ ಬರ್ತೀನಿ. ಒಂದು ಸ್ವಲ್ಪ ಹುಡುಗರು ನೋಡ್ಕೊ. ಗಂಗಾ ಮತ್ತು ರಾಜು ಸ್ಕೂಟಿ ಕಲಿಯಕ್ಕೆ ಹೋಗಿದ್ದಾರೆ, ಮತ್ತು ಆ ಕಡೆ ಈ ಕಡೆ ಹೋಗಿದ್ದಾರೆ. ಹುಡುಗರ್ನ ಒಂದು ಸ್ವಲ್ಪ ಜೋಪಾನ ಮಾಡಿ ನೋಡ್ಕೊ, ಹೋಗಿ ಬರ್ತೀನಿ ನಾನು.
ಹ್ಞೂ, ಹಾಕಿಸ್ಕೊಂಡ್ ಬಾ ಹೋಗಿ ಜಲ್ದಿ ಹೋಗಿ. ಆಮೇಲೆ ಹೋಗಿ ಒಂದ್ ಸ್ವಲ್ಪ ಎತ್ತುಗಳಿಗೆ ಮೇವು ಹಾಕಿ ನೀರ್ ಕುಡ್ಸ್ ಬರ್ತೀನಂತ.
ಹ್ಞೂ, ಆ ತಗೋ, ಹೋಗಿ ಬರ್ತೀನಿ. ಕರೆಂಟ್ ಇದ್ದಂಗೆ ಹಾಕ್ಸ್ಕೊಂಡು ಬರ್ತೀನಂತೆ. ಬೊಂಬೈ ಮಿಠಾಯಿ ಕೈಯಾಗ ಹಿಡ್ಕೊಂಡೆ ಅದು ತಿನ್ನು. ನಾನು ನೋಡಿ ಹಂಗೆ ಕೈಯಾಗ ಹಿಡ್ಕೊಂಡೀನಿ. ಏನು ಸಿಹಿ ಆಯ್ತಾ ಏನೇನಾಯ್ತಾ ಏನಪ್ಪ, ಭಾಳ ದಿನ ಆತ್ ತಿಂದು. ನೋಡಂತಡಿ.
ಅಜ್ಜಿ, ನಂಗೊಂದ್ ಸ್ವಲ್ಪ ಕೊಡು.
ಹ್ಞೂ, ತಗೋಪಯ್ಯ, ನಿಂಗೊಂದು ಸ್ವಲ್ಪ, ನಿಂಗೊಂದು ಸ್ವಲ್ಪ.